ಸೃಷ್ಟಿಯ ಸಮಸ್ತ ಜೀವರಾಶಿಗೆ ಶಕ್ತಿ ಹಾಗೂ ಚೈತನ್ಯವನ್ನು ನೀಡುವವನು ಸೂರ್ಯ. ಎಲ್ಲ ಜನಾಂಗದಲ್ಲಿಯೂ ಸೂರ್ಯನನ್ನು ಆರಾಧಿಸುವ ಸಂಪ್ರದಾಯವಿದೆ. ನಾರಾಯಣನ ಅಂಶದಿಂದ ಜನಿಸಿರುವ ಸೂರ್ಯದೇವ ಕಶ್ಯಪ ಮಹರ್ಷಿ ಹಾಗೂ ಆದಿತ್ಯ ಪುತ್ರ. ಹೀಗಾಗಿ ಆತನಿಗೆ ಆದಿತ್ಯ ಎಂಬ ಹೆಸರು. ಸೂರ್ಯದೇವನ ಬಳಿ 7 ಅಶ್ವಗಳುಳ್ಳ ರಥವಿದೆ. ಇದಕ್ಕೆ ಅರುಣ ಎಂಬ ಸಾರಥಿ. ಆ 7 ಅಶ್ವಗಳು 7 ದಿನಗಳನ್ನು ಸೂಚಿಸುತ್ತದೆ ಹಾಗೂ ರಥದ 12 ಗಾಲಿಗಳು ದ್ವಾದಶ ರಾಶಿಗಳನ್ನು ಸೂಚಿಸುತ್ತವೆ. ಮಾಘ ಶುಕ್ಲ ಸಪ್ತಮಿಯ ದಿನ ಸೂರ್ಯನ ರಥವು ಭೂಮಿಯ ಉತ್ತರಾಯಣದ ಕಡೆಗೆ ತಿರುಗಿ ಈಶಾನ್ಯಕ್ಕೆ ಚಲಿಸುತ್ತದೆ. ಈ ದಿನ ಸೂರ್ಯನ ಜನ್ಮದಿನವನ್ನಾಗಿ ಆಚರಿಸುತ್ತಾರೆ. ಅದೇ Rathasaptami. ರಥಸಪ್ತಮಿಯ ದಿನದಂದು ವಸಂತ ಋತು ಪ್ರಾರಂಭವಾಗುತ್ತದೆ. ಹೀಗಾಗಿ ಈ ಶುಭ ದಿನದಲ್ಲಿ ವೈದಿಕರು ಸೂರ್ಯನನ್ನು ಪೂಜಿಸಿ ಶಾಸ್ತ್ರೋಕ್ತವಾಗಿ ಅರ್ಘ್ಯವನ್ನು ಅರ್ಪಿಸುತ್ತಾರೆ. ಗಾಯತ್ರಿ ಜಪ ಹಾಗೂ ಹವನ ಯಾಗಗಳನ್ನು ಮಾಡುತ್ತಾರೆ. ಇನ್ನೊಂದು ಐತಿಹ್ಯದ ಪ್ರಕಾರ ಕಾಂಬೋಜದ ರಾಜ ಯಶೋವರ್ಮನಿಗೆ ಮಕ್ಕಳಿರೋದಿಲ್ಲ. ದೇವತೆಗಳನ್ನು ಪ್ರಾರ್ಥಿಸಿದಾಗ ಅವನಿಗೆ ಒಂದು ಗಂಡು ಮಗುವಿನ ಜನನವಾಗುತ್ತೆ. ಕಾಲಾನಂತರದಲ್ಲಿ ಆ ಮಗು ಮಾರಣಾಂತಿಕ ಕಾಯಿಲೆಗೆ ತುತ್ತಾಗತ್ತೆ. ಆಗ ರಾಜನ ಆಸ್ಥಾನಕ್ಕೆ ಬಂದ ಋಷಿಮುನಿಗಳು ರಥಸಪ್ತಮಿಯ ದಿನದಂದು ಮಗನಿಂದ ಸೂರ್ಯದೇವನ ಆರಾಧನೆ ಮಾಡುವಂತೆ ತಿಳಿಸುತ್ತಾರೆ. ನಂತರ ಸೂರ್ಯದೇವನ ವರಪ್ರಸಾದದಿಂದ ಅವನಿಗೆ ಕಾಯಿಲೆ ಗುಣವಾಗಿ ಹಲವು ವರ್ಷಗಳ ಕಾಲ ರಾಜ್ಯವನ್ನು ಸುಭೀಕ್ಷವಾಗಿ ಆಳುತ್ತಾನೆ. ರಥಸಪ್ತಮಿಯ ದಿನದಂದು ಎಕ್ಕದ ಎಲೆಗಳನ್ನು ದೇಹದ ಭಾಗಗಳ ಮೇಲಿರಿಸಿ ಪೂರ್ವಾಭಿಮುಖವಾಗಿ ಸ್ನಾನ ಮಾಡುವುದರಿಂದ ದೇಹದ ವ್ಯಾಧಿಗಳೆಲ್ಲವೂ ಗುಣವಾಗುತ್ತೆ ಹಾಗೂ ಆರೋಗ್ಯ ವೃದ್ಧಿಯಾಗುತ್ತೆ ಎಂಬ ನಂಬಿಕೆ ಇದೆ.